ನಮಸ್ಕಾರ ಸ್ನೇಹಿತರೆ, ಮಧುಮಾಲಾಧ್ವನಿಸಿರಿ ಯೂಟ್ಯೂಬ್ ಚಾನಲ್ಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಆಪರೇಷನ್ ವಿಸ್ಮಯ ಪತ್ತೆದಾರಿ ಕಥೆಯನ್ನ ನೀವೆಲ್ಲ ಕೇಳ್ತಿದ್ದೀರಾ? ಹಾಗಿದ್ರೆ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಖಂಡಿತ ಈ ಕಥೆಯನ್ನ ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಈಗ ಕಥೆಯ ಮುಂದಿನ ಸಂಚಿಕೆಯನ್ನ ಪ್ರಾರಂಭಿಸೋಣ. ಆಪರೇಷನ್ ವಿಸ್ಮಯ ಸಂಚಿಕೆ ಇಪ್ಪತ್ತಾರು. ಮಾದೇವಯ್ಯನ ಅನುಮಾನವನ್ನ ಪರಿಹರಿಸುವ ಸಲುವಾಗಿ ಅದ್ವೈತ್ ದೇಶಪಾಂಡೆಯನ್ನ ವಿಚಾರಣೆ ಮಾಡುತ್ತಿದ್ದ ಸಾಮ್ರಾಟ್, ಮಿಸ್ಟರ್ ಅದ್ವೈತ್, ನಿಮ್ಮ ಮೇಲೆ ನನಗೆ ಅನುಮಾನ ಇರೋದಕ್ಕೆ ಮುಖ್ಯ ಕಾರಣನೇ ಆಸ್ತಿ ಅಂತ ಹೇಳುವಾಗ ಆಸ್ತಿ ಎಂಬ ಪದವನ್ನ ಉದ್ದೇಶಪೂರ್ವಕವಾಗಿಯೇ ಸ್ವಲ್ಪ ಗಟ್ಟಿಯಾಗಿಯೇ ಹೇಳಿದ್ದ. ಸಾಮ್ರಾಟ್ನ ಮಾತುಗಳನ್ನ ಕೇಳಿ ಆಶ್ಚರ್ಯಗೊಂಡ ಅದ್ವೈತ್, ಇನ್ಸ್ಪೆಕ್ಟರ್, ಏನ್ ಹೇಳಿದ್ರಿ? ಆಸ್ತಿನಾ? ನಿಮ್ಮ ಮಾತು ನನಗೆ ಸ್ವಲ್ಪನೂ ಅರ್ಥ ಆಗ್ತಿಲ್ಲ ಅಂದಾಗ, ಅರ್ಥ ಮಾಡಿಸ್ತೀನಿ ಮಿಸ್ಟರ್ ಅದ್ವೈತ್, ನೀವು ಆಗ್ಲೇ ಹೇಳಿದ್ರಿ ನಾನು ನಿಮ್ಮ ಎಸ್ಟೇಟ್ನ ಮ್ಯಾನೇಜರ್, ಕೆಲಸಗಾರರು ಹಾಗೂ ಬಾಡಿಗೆದಾರರ ಮೇಲೆಲ್ಲ ಸಂಶಯಪಟ್ಟು ಎಲ್ಲರನ್ನ ವಿಚಾರಣೆ ಮಾಡಿದೆ ಅಂತ. ನಾನು ವಿಚಾರಣೆ ಮಾಡಿದ ಮೇಲೆ ತಾನೇ ತಿಳಿದಿದ್ದು ಅವರೆಲ್ಲ ನಿರಪರಾಧಿಗಳು ಅಂತ. ನೀವು ನಿರಪರಾಧಿಯಾಗಿದ್ರೆ ನೀವು ಕೂಡ ನಮ್ಮ ವಿಚಾರಣೆಗೆ ಸಹಕಾರ ಕೊಡ್ಬೋದಲ್ಲ, ಯಾಕಿಷ್ಟು ಹಿಂದೇಟು ಆಗ್ತಿದ್ದೀರಾ ಅಂತ ಕೇಳಿದ ಸಾಮ್ರಾಟ್. ನೋಡಿ ಇನ್ಸ್ಪೆಕ್ಟರ್, ನಾನು ವಿಚಾರಣೆಗೆ ಹಿಂದೇಟಾಗ್ತಿಲ್ಲ, ಆದ್ರೆ ನೀವು ನಾನೇ ನನ್ನ ತಾಯಿನ ಕೊಲೆ ಮಾಡಿದ್ದೀನಿ ಅನ್ನೋ ಹಾಗೆ ಮಾತಾಡ್ತಿದ್ದೀರಲ್ಲ, ಅದಕ್ಕೆ ನನಗೆ ನಿಮ್ಮ ಮೇಲೆ ಸ್ವಲ್ಪ ಅಸಹನೆ ಇದೆ ಅಷ್ಟೆ. ಆಸ್ತಿ ವಿಷಯವಾಗಿ ನಾನು ನನ್ನ ತಾಯಿನ ಕೊಲೆ ಮಾಡಿದ್ದೀನಿ ಅಂತ ತಾನೇ ನಿಮ್ಮ ಅನುಮಾನ ಅಂತ ಅದ್ವೈತ್ ನೇರವಾಗಿ ಕೇಳಿದ್ದ. ಹೌದು mister Advait, you are hundred percent correct. ಖಂಡಿತ ಆಸ್ತಿ ಮೇಲಿನ ಆಸೆಯಿಂದ ನೀವು ನಿಮ್ಮ ತಾಯಿನ ಕೊಲೆ ಮಾಡಿದ್ದೀರಾ ಅನ್ನೋದೇ ನಮ್ಮ ಅನುಮಾನ. ಅಲ್ಲಲ್ಲ, ಒಂದು ಸಣ್ಣ ಕರೆಕ್ಷನ್, ನಮ್ಮ ಅನ್ನೋದಕ್ಕಿಂತ ಹೆಚ್ಚಾಗಿ ನಮ್ಮ ಹೆಡ್ ಕಾನ್ಸ್ಟೇಬಲ್ ಮಾದೇವಯ್ಯ ಅವರ ಅನುಮಾನ ಅಂತ ಹೇಳಿದ ಸಾಮ್ರಾಟ್, ಅಲ್ವೇನ್ರಿ ಮಾದೇವಯ್ಯ ಅಂತ ಮಾದೇವಯ್ಯನನ್ನೊಮ್ಮೆ ನೋಡ್ದ. ಮಾದೇವಯ್ಯ ಹೆಮ್ಮೆಯಿಂದ ತನ್ನ ಸಮವಸ್ತ್ರದ ಕಾಲರ್ನನ್ನೊಮ್ಮೆ ಎತ್ತಿ ಒಂದು ದೊಡ್ಡ ರಹಸ್ಯವನ್ನ ಕಂಡುಹಿಡಿದವನಂತೆ ನಗೆ ಬೀರ್ದ. ಪುನಃ ತನ್ನ ಮಾತನ್ನ ಮುಂದುವರಿಸಿದ ಸಾಮ್ರಾಟ್, ಮಿಸ್ಟರ್ ಅದ್ವೈತ್, ನೀವು ಸೌಗಂಧಿಕ ದೇವಿಯವರ ಸ್ವಂತ ಮಗ ಅಲ್ಲ. ನಿಮ್ಮ ತಂದೆ ದೇಶಪಾಂಡೆಯವರು ಅವರ ಇಡೀ ಆಸ್ತಿಯನ್ನ ಸೌಗಂಧಿಕ ದೇವಿಯವರ ಹೆಸರಿಗೆ ವಿಲ್ ಮಾಡಿದ್ರು. ನಿಮ್ಮ ತಂದೆಯವರ ಮರಣದ ನಂತರ ಸೌಗಂಧಿಕ ದೇವಿಯವರೇ ಎಲ್ಲಾ ವ್ಯವಹಾರಗಳನ್ನು ನೋಡಿಕೊಂಡು ಆಸ್ತಿನ ದುಪ್ಪಟ್ಟು ಮಾಡಿರೋ ವಿಷಯ ನಿಮಗೂ ಗೊತ್ತು. ಹೀಗಿರುವಾಗ ಸೌಗಂಧಿಕ ದೇವಿಯವರನ್ನೇ ಕೊಲೆ ಮಾಡಿದ್ರೆ ನಿಮ್ಮ ತಂದೆಯ ಆಸ್ತಿ ಜೊತೆಗೆ ಸೌಗಂಧಿಕ ದೇವಿಯವರ ಹೆಸರಲ್ಲಿರೋ ಅವರ ಸ್ವಯಾರ್ಜಿತ ಆಸ್ತಿ ಕೂಡ ನಿಮ್ಮ ಪಾಲಿಗೆ ಬರುತ್ತೆ ಅನ್ನೋ ಒಂದೇ ಕಾರಣಕ್ಕೆ ತಾನೇ ನೀವು ನಿಮ್ಮ ತಾಯಿನ ಕೊಲೆ ಮಾಡಿರೋದು ಅಂತ ಕೇಳ್ದ. ಓಹೋ ಇನ್ಸ್ಪೆಕ್ಟರ್, ನೀವು ಆ ರೀತಿ ಯೋಚನೆ ಮಾಡ್ತಿದ್ದೀರಾ? ಆದರೆ ನಿಮಗೆ ನೂರಕ್ಕೆ ನೂರರಷ್ಟು ಸುಳ್ಳು ಅನ್ನೋದನ್ನ ನಾನು ಸಾಬೀತು ಮಾಡ್ತೀನಿ. ಅಷ್ಟಕ್ಕೂ ನನ್ನ ಹೆತ್ತ ತಾಯಿಗಿಂತ ಹೆಚ್ಚಾಗಿ ಪ್ರೀತಿ ತೋರಿಸಿ ಸಾಕಿ ಸಲುಹಿದ ಆ ತಾಯಿನ ನಾನು ಕೊಲೆ ಮಾಡಿದ್ದೀನಿ ಅಂತ ನೀವು ಹೇಗೆ ಸರ್ ಅಂದ್ಕೊಂಡ್ರಿ ಅಂತ ಅದ್ವೈತ್ ಅಸಹನೆಯಿಂದ ಕೇಳಿದಾಗ, ಅಂದ್ಕೊಳ್ಳೋಕೆ ಏನಿದೆ ಮಿಸ್ಟರ್ ಅದ್ವೈತ್, ನಿಮಗೆ ನಿಮ್ಮ ತಾಯಿ ಅಂದರೆ ನಿಮ್ಮ ಮಲತಾಯಿ ಸೌಗಂಧಿಕಾ ದೇವಿಯವರ ಮೇಲೆ ಎಳ್ಳಷ್ಟು ಪ್ರೀತಿ ಇರಲಿಲ್ಲ ಅನ್ನೋ ವಿಷಯನ ಸ್ವತಃ ನಿಮ್ಮ ಫ್ಯಾಮಿಲಿ ಲಾಯರೇ ನನ್ನ ಹತ್ರ ಹೇಳಿದ್ದಾರೆ ಅಂತ ಹೇಳ್ದ.
ಸಾಮ್ರಾಟ್ ಹೇಳಿದ ಮಾತುಗಳನ್ನು ನಂಬೋದಕ್ಕೆ ಅದ್ವೈತ್ಗೆ ತುಂಬ ಕಷ್ಟ ಆಯಿತು. ಒಡನೆಯೇ ತಾನು ನಿಂತ ಜಾಗದಿಂದ ಎರಡೆಜ್ಜೆ ಹಿಂದೆ ಸರಿದು ನಿಂತವನು, ಇಲ್ಲ ಇನ್ಸ್ಪೆಕ್ಟರ್, ನೀವು ಸುಳ್ಳು ಹೇಳ್ತಿದ್ದೀರಾ. ಲಾಯರ್ ವಿಜಯಕಾಂತ್ ಅಂಕಲ್ ನನ್ನ ಬಗ್ಗೆ ಈ ರೀತಿ ಹೇಳೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ನಾನು ನನ್ನ ಅಮ್ಮನನ್ನು ಎಷ್ಟು ಇಷ್ಟಪಡ್ತಿದ್ದೆ, ನನ್ನ ಮತ್ತು ನನ್ನ ಅಮ್ಮನ ನಡುವಿನ ಅನ್ಯೂನ್ಯತೆ ಹೇಗಿತ್ತು ಅನ್ನೋದು ಅವರಿಗೂ ಚೆನ್ನಾಗಿ ಗೊತ್ತು. ಇನ್ಸ್ಪೆಕ್ಟರ್, ನೀವು ಹೇಳಿದ ಹಾಗೆ ನಾನು ನನ್ನ ಹದಿನಾರನೇ ವಯಸ್ಸಿನವರೆಗೂ ನನ್ನ ತಾಯಿನ ಒಪ್ಕೊಂಡಿರಲಿಲ್ಲ. ಅದೇನೋ ನಿಜ. ಯಾಕಂದರೆ ನನ್ನ ಹೆತ್ತ ತಾಯಿ ಸ್ಥಾನದಲ್ಲಿ ಮತ್ತೊಬ್ಬ ಹೆಂಗಸನ್ನ ನನ್ನ ತಾಯಿ ಅಂತ ಕಲ್ಪನೆ ಮಾಡ್ಕೊಳ್ಳೋದು ಕೂಡ ನನಗೆ ಕಷ್ಟ ಆಗ್ತಿತ್ತು. ಸೌಗಂಧಿಕ ಅಮ್ಮ ನನಗಾಗಿ ಏನೇನೆಲ್ಲ ಮಾಡಿದ್ರು, ನನ್ನಿಂದಾಗಿ ಕಂಡ ಕಂಡವರ ಬಳಿ ಎಂತೆಂಥ ಮಾತುಗಳನ್ನು ಕೇಳಿ ಅದನ್ನೆಲ್ಲ ಸಹಿಸಿಕೊಂಡ್ರು. ಆದರೂ ನಾನು ಅವರ ಪ್ರೀತಿಯನ್ನು ಅರ್ಥ ಮಾಡಿಕೊಳ್ಳೇ ಇಲ್ಲ. ಆದರೆ ಆ ದಿನ ನಡೆದ ಆ ಒಂದು ಘಟನೆ ನನ್ನ ಜೀವನದ ದಿಕ್ಕನ್ನೇ ಬದಲಾಯಿಸಿಬಿಡ್ತು ಅಂದವನು ತನ್ನ ಹದಿನೈದು ವರ್ಷಗಳ ಹಿಂದಿನ ನೆನಪಿಗೆ ಜಾರಿದ್ದ. ಇನ್ಸ್ಪೆಕ್ಟರ್, ಆಗ ನಾನು ಎಸ್ ಎಸ್ ಎಲ್ ಸಿ ಪರೀಕ್ಷೆಗೆ ತಯಾರಿ ನಡೆಸ್ತಿದ್ದೆ. ಆ ಸಮಯದಲ್ಲಿ ನನ್ನ ತಾಯಿನೇ ನಮ್ಮ ಕುಲದೇವರ ದೇವಸ್ಥಾನಕ್ಕೆ ಹೋಗಿ ನನ್ನ ಹೆಸರಲ್ಲಿ ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ ಹೇಳಿದರು. ನನಗೆ ಅವರ ಜೊತೆ ಹೋಗೋದಕ್ಕೆ ಮನಸ್ಸಿಲ್ದಿದ್ರೂ ನನ್ನ ತಂದೆಯ ಬಲವಂತಕ್ಕಾದರೂ ನಾನು ಹೋಗಲೇಬೇಕಾಯಿತು. ಅಂತೂ ಅಪ್ಪ, ಅಮ್ಮ ಹಾಗೂ ನಾನು ಮೂವರು ನಮ್ಮ ಕಾರಿನಲ್ಲೇ ಕುಲದೇವರ ದರ್ಶನಕ್ಕೆ ಹೊರಟ್ವಿ. ದೇವರ ದರ್ಶನವೇನೋ ಚೆನ್ನಾಗಿ ಆಯಿತು. ಆದರೆ ಆ ಪ್ರಯಾಣ ನನ್ನ ಬಾಳ ಪಯಣದಲ್ಲಿ ಸದಾ ನನ್ನ ಜೊತೆಯಲ್ಲಿ ಇರಬೇಕಿದ್ದ ನನ್ನ ದೇವರನ್ನ ನನ್ನಿಂದ ದೂರ ಮಾಡಿತ್ತು. ನಾವು ದೇವಸ್ಥಾನದಿಂದ ಹಿಂದಿರುಗುತ್ತಿದ್ದ ಸಂದರ್ಭದಲ್ಲಿ ನಮ್ಮ ಎದುರಿನಿಂದ ವೇಗವಾಗಿ ಬಂದ ಲಾರಿಯೊಂದು ನಮ್ಮ ಕಾರಿಗೆ ಡಿಕ್ಕಿ ಹೊಡೆದ ಪರಿಣಾಮ ನಮ್ಮ ಕಾರು ರಸ್ತೆ ಬದಿಯ ಒಂದು ದೊಡ್ಡ ಕಂದಕಕ್ಕೆ ಬಿತ್ತು. ಅಪ್ಪ ಅಮ್ಮ ಇಬ್ಬರು ಒಂದೊಂದು ದಿಕ್ಕಿನಲ್ಲಿ ಬಿದ್ದಿದ್ರು. ನಾನು ಮಾತ್ರ ಕಾರಿನಿಂದ ಹೊರಬಿದ್ದವನು ಒಂದು ಬಂಡೆ ತುದಿಯನ್ನು ಹಿಡಿದುಕೊಂಡು ನೇತಾಡುತ್ತಾ ನನ್ನ ಸಾವಿನ ಕೊನೆಯ ಕ್ಷಣಗಳನ್ನು ಎಣಿಸ್ತಿದ್ದೆ. ನನಗೆ ಅಪ್ಪ ಅಮ್ಮ ಎಲ್ಲೋ ದೂರದಲ್ಲಿ ಅಸ್ಪಷ್ಟವಾಗಿ ಕಾಣ್ತಿದ್ರೆ ಹೊರತು ನನ್ನ ಕೂಗು ಯಾರಿಗೂ ಕೇಳಿಸ್ಲೇ ಇಲ್ಲ. ಅಮ್ಮನ ಸೀರೆಯೆಲ್ಲ ಹರಿದು ಮೈಮೇಲೆ ರಕ್ತ ಜಿನುಗ್ತಿತ್ತು. ಆಕೆ ನಿಧಾನವಾಗಿ ನನ್ನ ತಂದೆ ಬಳಿ ಹೋಗಿ ಅವರನ್ನು ಎಚ್ಚರಿಸೋದಕ್ಕೆ ಪ್ರಯತ್ನಿಸ್ತಿದ್ರು. ಆದರೆ ಅಪ್ಪ ಅದಾಗಲೇ ನಮ್ಮನ್ನೆಲ್ಲ ಅಗಲಿ ಬಹಳ ಸಮಯನೇ ಆಗೋಗಿತ್ತು. ಅಪ್ಪ ಇನ್ನು ಎಚ್ಚರ ಆಗೋದಿಲ್ಲ ಅಂತ ಅರಿತ ನನ್ನ ಅಮ್ಮ ಈಗ ಸುತ್ತಲೂ ನನಗಾಗಿ ಹುಡುಕಾಡತೊಡಗಿದ್ರು. ಬಂಡೆಯ ತುದಿಯನ್ನು ಹಿಡಿದಿದ್ದ ನನ್ನ ಕೈಗಳು ಜಾರಲಾರಂಭಿಸಿದ್ವು. ನನಗರಿವಿಲ್ಲದಂತೆ ನಾನು ಅಮ್ಮ ಅಂತ ಕೂಗಿಕೊಂಡಿದ್ದೆ. ಅದೇ ಮೊದಲ ಬಾರಿಗೆ ನಾನು ಆಕೆಯನ್ನ ಅಮ್ಮ ಅಂತ ಕರೆದಿದ್ದು. ನನ್ನ ಧ್ವನಿ ಕೇಳಿದ್ದೇ ತಡ, ಆಕೆ ಒಂದು ಕ್ಷಣನೂ ತಡ ಮಾಡದೆ ತನ್ನ ನೋವನ್ನೂ ಲೆಕ್ಕಿಸದೆ ನನ್ನ ಬಳಿ ಓಡೋಡಿ ಬಂದರು.
ಇನ್ನೇನು ನಾನೂ ಕೂಡ ಕಂದಕಕ್ಕೆ ಬೀಳುವವನಿದ್ದೆ. ಆದರೆ ನನ್ನ ಅಮ್ಮ ನನ್ನ ಸಾಯೋದಕ್ಕೆ ಬಿಡಲಿಲ್ಲ. ತನ್ನ ಹರಿದ ಸೀರೆಯನ್ನೇ ಹಗ್ಗದಂತೆ ಮಾಡಿ ತನ್ನ ಜೀವವನ್ನೇ ಪಣಕ್ಕಿಟ್ಟು ಕಡೆಗೂ ನನ್ನನ್ನು ಉಳಿಸಿಕೊಂಡ್ರು. ಆ ದಿನದ ಆ ಕಹಿ ಘಟನೆ ನನ್ನ ಜೀವನದಲ್ಲಿ ಎಲ್ಲಕ್ಕಿಂತ ಮುಖ್ಯವಾಗಿದ್ದ ನನ್ನ ತಂದೆಯನ್ನ ನನ್ನಿಂದ ಕಸಿದುಕೊಂಡಿತ್ತು. ಆದರೆ ನಾನು ಕಳೆದುಕೊಂಡಿದ್ದ ನನ್ನ ತಾಯಿನ ನನಗೆ ಮರಳಿ ಕೊಡಿಸಿತ್ತು ಅಂತ ಹೇಳೋತ್ತಿಗೆ ಅದ್ವೈತ್ನ ಗಂಟಲು ಉಬ್ಬಿ ಬಂದಿತ್ತು. ಅದ್ವೈತ್ನ ಜೀವನದ ಹಿಂದಿನ ಕಹಿ ಘಟನೆಗಳನ್ನೆಲ್ಲ ಕೇಳಿದ ಸಾಮ್ರಾಟ್ನ ಕಣ್ಣುಗಳು ಸಹ ತನಗೆ ಅರಿವಿಲ್ಲದಂತೆ ತುಂಬಿಕೊಂಡಿತ್ತು. ತನ್ನ ಕಣ್ಣಿನಿಂದ ಜಾರುತ್ತಿದ್ದ ಕಣ್ಣೀರನ್ನು ಒರೆಸಿಕೊಂಡ ಅದ್ವೈತ್ ಪುನಃ ತನ್ನ ಮಾತನ್ನು ಮುಂದುವರಿಸುತ್ತಾ, ಇನ್ಸ್ಪೆಕ್ಟರ್, ಆ ಘಟನೆಯ ಬಳಿಕ ಸೌಗಂಧಿಕ ಅಮ್ಮ ನನ್ನ ಜೀವನದ ದೊಡ್ಡ ಭಾಗನೇ ಆಗೋದ್ರು. ಈ ಮೊದಲು ನಾನು ಹೇಗೆ ನನ್ನ ಬೇಕು ಬೇಡಗಳಿಗೆಲ್ಲ ನನ್ನ ತಂದೆಯನ್ನ ಅವಲಂಬಿಸಿದ್ನೋ, ಈಗ ಎಲ್ಲವನ್ನೂ ಅಮ್ಮನ ಅನುಮತಿ ಪಡೆದೇ ಮಾಡ್ತಿದ್ದೆ. ನಾನು ಅವರ ಮೇಲೆ ಎಷ್ಟು ಅವಲಂಬಿತನಾಗಿದ್ದೆ ಅಂದರೆ, ಅಮ್ಮ ಇಲ್ಲ ಅಂದರೆ ನಾನು ಜೀವನದಲ್ಲಿ ಬದುಕೋದು ಕೂಡ ಕಷ್ಟ ಅಂತ ಅನಿಸೋದಕ್ಕೆ ಶುರುವಾಯಿತು. ಅಮ್ಮನ ಒತ್ತಾಯದ ಮೇರೆಗೆ ಅಪ್ಪನ ಸಾವಿನ ದುಃಖದ ನಡುವೆನೂ ನಾನು ಹೇಗೋ ಹತ್ತನೇ ತರಗತಿ ಪರೀಕ್ಷೆ ಬರೆದು ಪಾಸಾದೆ. ನಂತರ ಅಮ್ಮ ತಾವೇ ನನ್ನನ್ನು ಒಳ್ಳೆ ಕಾಲೇಜಿಗೆ ಸೇರಿಸಿದ್ರು. ಮುಂದೆ ನನ್ನಿಷ್ಟದಂತೆ ಇಂಜಿನಿಯರಿಂಗ್ ವಿದ್ಯಾಭ್ಯಾಸ ಕೂಡ ಕೊಡಿಸಿದ್ರು. ನನ್ನ ವಿದ್ಯಾಭ್ಯಾಸ ಮುಗಿದ ಮೇಲೆ ಅಮ್ಮ ಒಂದು ಒಳ್ಳೆ ಹುಡುಗಿಯ ಜೊತೆ ನನಗೆ ಮದುವೆ ಕೂಡ ಮಾಡಿಸಿದ್ರು. ಭಾರ್ಗವಿ ಕೂಡ ಸೌಗಂಧಿಕ ಅಮ್ಮನಂತೆ ಆಶ್ರಮದಲ್ಲಿ ಬೆಳೆದ ಹುಡುಗಿ. ಅಮ್ಮ ಇದ್ದ ಆಶ್ರಮದಲ್ಲೇ ಅವಳು ಬೆಳೆದದ್ದು. ಅಮ್ಮನಿಗೂ ಅವಳ ಬಗ್ಗೆ ಚೆನ್ನಾಗೇ ಗೊತ್ತಿತ್ತು. ಅಮ್ಮ ಮದುವೆಯಾದ ನಂತರ ವಾರಕ್ಕೆ ಒಮ್ಮೆಯಾದರೂ ಅವರು ಬೆಳೆದ ಆಶ್ರಮಕ್ಕೆ ಭೇಟಿ ನೀಡ್ತಿದ್ರು. ಭಾರ್ಗವಿ ಮಾತ್ರ ಅಲ್ಲದೆ ಅಲ್ಲಿದ್ದ ಎಲ್ಲ ಮಕ್ಕಳ ವಿದ್ಯಾಭ್ಯಾಸಕ್ಕೂ ಅಮ್ಮನೇ ಸಹಾಯ ಮಾಡ್ತಿದ್ರು. ಅದೇ ಕಾರಣಕ್ಕೆ ಭಾರ್ಗವಿ ಅಮ್ಮನ ಹತ್ರ ಯಾವಾಗಲೂ ಹೇಳ್ತಿದ್ಲು, ಅತ್ತೆ, ನೀವು ಯಾವ ಫಲಾಪೇಕ್ಷೆಯೂ ಇಲ್ಲದೆ ಇಷ್ಟೆಲ್ಲ ಸಹಾಯ ಮಾಡ್ತಿರಲ್ಲ, ನಿಮ್ಮ ಈ ಋಣವನ್ನ ಹೇಗೆ ತೀರ್ಸೋದು ಅಂತಾನೆ ಗೊತ್ತಾಗ್ತಿಲ್ಲ ಅಂತ. ಭಾರ್ಗವಿ ಒಬ್ಬ ಪರೋಪಕಾರದ ಗುಣವುಳ್ಳ ಹುಡುಗಿ. ಒಮ್ಮೆ ಆಕೆ ತನ್ನ ಸಹಪಾಠಿಗೆ ಸಹಾಯ ಮಾಡಿದ ರೀತಿನ ನೋಡಿದ ಬಳಿಕ ಅಮ್ಮ ಆಕೆ ಹತ್ರ ಹೋಗಿ, ನೀನು ಯಾವಾಗಲೂ ಹೇಳ್ತಿರ್ತೀಯಲ್ಲ ನಿಮ್ಮ ಋಣ ತೀರ್ಸೋದು ಹೇಗೆ ಅಂತ, ನಿನಗೆ ನನ್ನ ಋಣವನ್ನು ತೀರಿಸಲೇಬೇಕು ಅನ್ನೋ ಆಸೆ ಇದ್ರೆ ನನ್ನ ಮಗನನ್ನ ಮದುವೆ ಆಗು ಅಂತ ಹೇಳಿದ್ರಂತೆ. ಭಾರ್ಗವಿ ಕೂಡ ಅಮ್ಮನ ಆಸೆಗೆ ಇಲ್ಲ ಅಂತ ಹೇಳದೆ ಮದುವೆಗೆ ಒಪ್ಪಿಗೆ ನೀಡಿದ್ಲು. ಆ ಸಮಯದಲ್ಲಿ ನನಗಿನ್ನೂ ಮದುವೆ ಆಗೋ ಯೋಚನೆನೇ ಇರಲಿಲ್ಲ. ನಾನು ಕೂಡ ಅಪ್ಪ ಅಮ್ಮನಂತೆ ದೊಡ್ಡ ಬಿಸ್ನೆಸ್ ಮ್ಯಾನ್ ಆಗಬೇಕು ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಆದರೆ ನಾನು ಭಾರ್ಗವಿನ ಮದುವೆ ಆಗಲೇಬೇಕು ಅಂತ ಅಮ್ಮ ತುಂಬಾನೇ ಬಲವಂತ ಮಾಡಿದರು. ಕಡೆಗೆ ನನಗಾಗಿ ತಮ್ಮ ಜೀವನವನ್ನೇ ಪಣಕ್ಕಿಟ್ಟಿದ್ದ ಅಮ್ಮನ ಈ ಒಂದು ಚಿಕ್ಕ ಆಸೆನಾದರೂ ಈಡೇರಿಸಬೇಕು ಅನ್ನೋ ಒಂದೇ ಕಾರಣಕ್ಕೆ ನಾನು ಭಾರ್ಗವಿನ ಮದುವೆಯಾದೆ.
ಮದುವೆಯಾದ ಕೆಲ ತಿಂಗಳಲ್ಲೇ ನನಗೆ ಬೆಂಗಳೂರಿನ ಒಂದು ಕಂಪನಿಯಲ್ಲಿ ಕೆಲಸ ಸಿಕ್ತು. ನಾನು ಇನ್ನೊಬ್ಬರ ಕೈ ಕೆಳಗೆ ಕೆಲಸ ಮಾಡೋದು ಅಮ್ಮನಿಗೆ ಸ್ವಲ್ಪನೂ ಇಷ್ಟ ಇರಲಿಲ್ಲ. ನಾನು ಕೆಲಸಕ್ಕೆ ಹೋಗಲೇಬೇಕು ಅಂತ ಹೇಳಿದಾಗ ಅಮ್ಮ ಖಡಾಖಂಡಿತವಾಗಿ ಬೇಡವೇ ಬೇಡ ಅಂದರು. ಇಷ್ಟೊಂದು ಬೆಲೆ ಬಾಳುವ ಆಸ್ತಿ ಇರುವಾಗ ನೀನ್ಯಾಕೆ ಹೊರಗೆ ದುಡಿಬೇಕು? ನೀನು ಇಲ್ಲೇ ಇದ್ದು ಎಸ್ಟೇಟ್ನ ವ್ಯವಹಾರಗಳನ್ನೆಲ್ಲ ನೋಡ್ಕೊ. ಬೇಕಿದ್ರೆ ನಿನ್ನ ತಂದೆಯ ಪಾಲಿನ ಆಸ್ತಿ ಹಾಗೂ ನನ್ನ ಸ್ವಯಾರ್ಜಿತ ಆಸ್ತಿ ಎಲ್ಲವನ್ನು ನಿನ್ನ ಹೆಸರಿಗೇ ಮಾಡ್ತೀನಿ ಅಂತ ಬಲವಂತ ಮಾಡಿದರು. ಆದರೆ ನನಗೆ ಮೊದಲಿಂದಲೂ ಸ್ವಾಭಿಮಾನಿಯಾಗಿ ಬದುಕಬೇಕು ಅನ್ನೋ ಆಸೆ ಇತ್ತು. ನನ್ನ ಸ್ವಂತ ಶ್ರಮದಿಂದ ನಾನು ಕೂಡ ಅಪ್ಪ ಅಮ್ಮನಂತೆ ಆಗಬೇಕು ಅನ್ನೋ ಛಲ ಇತ್ತು. ಭಾರ್ಗವಿ ಕೂಡ ನನ್ನ ಆಸೆಗೆ ಅಡ್ಡಿಪಡಿಸ್ತಿಲ್ಲ. ಕಡೆಗೂ ನಾನು ಅಮ್ಮನನ್ನು ಒಪ್ಪಿಸಿ ಭಾರ್ಗವಿ ಜೊತೆ ಬೆಂಗಳೂರಿಗೆ ಹೋಗಿ ನನ್ನ ಹೊಸ ಜೀವನ ಪ್ರಾರಂಭಿಸಿದೆ. ಮೊದಮೊದಲು ನಾನು ವಾರಕ್ಕೆ ಎರಡು ಬಾರಿ ಇಲ್ಲಿಗೆ ಬಂದು ಅಮ್ಮನನ್ನು ನೋಡ್ಕೊಂಡು ಹೋಗ್ತಾ ಇದ್ದೆ. ಯಾವಾಗ ನನಗೆ ಕೆಲಸದ ಒತ್ತಡ ಜಾಸ್ತಿ ಆಯಿತೋ ಆಗ ಎರಡು ತಿಂಗಳಿಗೊಂದ್ಸಲ ಬಂದು ಹೋಗ್ತಿದ್ದೆ. ಅಮ್ಮನಿಗೆ ಒಂಟಿತನ ಕಾಡೋದಕ್ಕೆ ಶುರುವಾಯಿತು. ಹಾಗಾಗಿ ನಾನು ಇಲ್ಲಿಗೆ ಬಂದಾಗ ಭಾರ್ಗವಿಯನ್ನು ಒಮ್ಮೊಮ್ಮೆ ಅಮ್ಮನ ಜೊತೆ ಬಿಟ್ಟು ಹೋಗ್ತಿದ್ದೆ. ಭಾರ್ಗವಿ ಕೂಡ ಅಮ್ಮನನ್ನ ತಾಯಿಯಂತೆ ನೋಡ್ಕೊಳ್ತಿದ್ಲು. ಹಾಗೆ ಅಮ್ಮ ಕೂಡ ನನ್ನನ್ನು ಯಾವ ರೀತಿ ನೋಡ್ಕೊಳ್ತಿದ್ರೋ ಭಾರ್ಗವಿಗೂ ಕೂಡ ಅದೇ ರೀತಿ ಪ್ರೀತಿ ತೋರಿಸ್ತಿದ್ರು. ಕಡೆ ಕಡೆಗೆ ಅಮ್ಮನಿಗೆ ನನ್ನ ಬಿಟ್ಟಿರೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋ ಪರಿಸ್ಥಿತಿ ಬಂದಾಗ ಅಮ್ಮ, ಇಲ್ಲ ನೀನು ಕೆಲಸ ಬಿಟ್ಟು ಬರಲೇಬೇಕು ಅಂತ ಪಟ್ಟು ಹಿಡಿದು ಕೂತ್ಕೊಂಡ್ರು. ನನಗೂ ಅಮ್ಮನನ್ನ ಬಿಟ್ಟಿರೋದು ತುಂಬಾನೇ ಕಷ್ಟ ಆಗ್ತಿತ್ತು. ಅದಕ್ಕೆ ನಾನು ನನ್ನ ಕೆಲಸಕ್ಕೆ ರಿಸೈನ್ ಮಾಡಿದೆ. ನಮ್ಮ ಕಂಪನಿ ರೂಲ್ಸ್ ಪ್ರಕಾರ ಕೆಲಸಕ್ಕೆ ಸೇರಿದ ವ್ಯಕ್ತಿ ರಾಜೀನಾಮೆ ನೀಡಿದ ಮೂರು ತಿಂಗಳ ನಂತರ ಅವರ ರಾಜೀನಾಮೆ ಪತ್ರವನ್ನು ಒಪ್ಪಿಕೊಳ್ತಾರೆ. ಈಗ ನಾನು ನೋಟಿಸ್ ಪೀರಿಯಡ್ನಲ್ಲಿದ್ದೀನಿ. ಇನ್ನು ಎರಡು ತಿಂಗಳ ಬಳಿಕ ನಾನೇ ಇಲ್ಲಿಗೆ ಬಂದ್ಬಿಡ್ತಿದ್ದೆ. ಆದರೆ ನಾನು ಮತ್ತು ಅಮ್ಮ ಒಟ್ಟಿಗೆ ಇರೋದನ್ನು ಆ ವಿಧಿಗೂ ಸಹಿಸೋದಕ್ಕೆ ಆಗಲಿಲ್ಲ ಅನಿಸುತ್ತೆ. ಅಮ್ಮ ನನ್ನ ಮೇಲೆ ಇಟ್ಟ ಪ್ರೀತಿ ಆ ದೇವರಿಗೂ ಹೊಟ್ಟೆ ಕಿಚ್ಚು ತರಿಸಿರ್ಬೇಕು. ಅದಕ್ಕೆ ನನ್ನ ಅಮ್ಮನನ್ನ ಬೇಗ ತನ್ನ ಹತ್ತಿರ ಕರೆಸಿಕೊಂಡು ಬಿಟ್ಟ ಅಂತ ಹೇಳ್ತಿದ್ದವನು ಮುಂದೆ ಮಾತನಾಡಲೂ ಆಗದೆ ಅಲ್ಲೇ ಮೇಜಿನ ಮೇಲೆ ನೀರು ತುಂಬಿದ್ದ ಗಾಜಿನ ಹೂಜಿಯನ್ನು ತೆಗೆದುಕೊಂಡು ಎರಡು ಗುಟುಕು ನೀರು ಕುಡಿದು ತನ್ನ ಕಣ್ಣುಗಳನ್ನು ಒರೆಸಿಕೊಂಡ. ಸ್ನೇಹಿತರೆ, ಈ ಕತೆ ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಕತೆ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ನ ಮೂಲಕ ನಮ್ಮೊಂದಿಗೆ ಹಂಚಿಕೊಳ್ಳಿ. ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದರ ಮೂಲಕ ದಯವಿಟ್ಟು ನಮ್ಮನ್ನು ಪ್ರೋತ್ಸಾಹಿಸಿ. ಧನ್ಯವಾದಗಳು.